ವೀಕ್ಷಕರೇ, ತಂತ್ರಜ್ಞಾನ ಮತ್ತು ವಿಜ್ಞಾನವನ್ನು ನಾವು ಬಿಡಿಸಿ ನೋಡುವುದೇ ಸೋಜಿಗ ಎಂದು ಹಲವು ವಿಜ್ಞಾನಿಗಳು ಅಭಿಪ್ರಾಯಪಡುತ್ತಾರೆ. ಸಂಶೋಧನೆ ಎಂದರೆ ವಿಜ್ಞಾನವೇ ಆಗಿರುವಾಗ ತಂತ್ರಜ್ಞಾನವೆಂಬ ಹೆಸರೇಕೆ ಕರೆಯಬೇಕು ಎಂಬುದು ವಾದ ವಿವಾದಗಳು ನಡೀತಾನೇ ಇರುತ್ತವೆ. ಇರಲಿ ಬಿಡಿ, ಈ ವಾದ ವಿವಾದಗಳ ಬಗ್ಗೆ ನಾವೇಕೆ ಹೆಚ್ಚು ತಲೆಕೆಡಿಸಿಕೊಳ್ಳಬೇಕು? ಏಕೆಂದರೆ ನಾನು ಇಂದು ಹೇಳುತ್ತಿರುವ ವಿಷಯ ಇದಕ್ಕೆ ಸಂಬಂಧಿಸಿಯೇ ಇಲ್ಲ. ಆದರೆ ನಾನು ನಿಮಗೆ ಹೇಳಲು ಹೊರಟಿರುವ ವಿಸ್ಮಯ ವಿಷಯಗಳು ಮಾತ್ರ ತಂತ್ರಜ್ಞಾನ ಮತ್ತು ವಿಜ್ಞಾನ ಎರಡಕ್ಕೂ ಸಂಬಂಧಿಸಿವೆ. ಹೀಗಾಗಿ ಮೊದಲೇ ಹೇಳಿದಂತೆ ಸಂಶೋಧನೆ ಎಂದರೆ ವಿಜ್ಞಾನವೇ ಆಗಿರುವಾಗ ತಂತ್ರಜ್ಞಾನವೆಂಬ ಹೆಸರೇಕೆ ಕರೆಯಬೇಕು ಎಂಬ ಪ್ರಶ್ನೆ ನನಗೂ ಹುಟ್ಟಿದವು ಅಷ್ಟೇ. ಇಲ್ಲಿ ಕೆಲವೊಂದು ವರದಿಗಳು, ಕೆಲವೊಂದು ಆವಿಷ್ಕಾರಗಳು, ಕೆಲವೊಂದು ಮೊದಲುಗಳು ನಮ್ಮನ್ನು ಕುತೂಹಲಕ್ಕೀಡು ಮಾಡುತ್ತವೆ. ಅವುಗಳ ಬಗ್ಗೆ ನಾವೆಲ್ಲರೂ ತಿಳಿಯಬೇಕಾಗಿದೆ. ಹೀಗಾಗಿ ಇಂದಿನ ವಿಡಿಯೋದಲ್ಲಿ ತಂತ್ರಜ್ಞಾನ ಮತ್ತು ವಿಜ್ಞಾನ ವಿಷಯಗಳಲ್ಲಿ ನಿಮಗೆ ವಿಸ್ಮಯ ಮೂಡಿಸಬಹುದಾದ ಕೆಲವು ವಿಷಯಗಳನ್ನು ನಾನಿಲ್ಲಿ ಪಟ್ಟಿ ಮಾಡಿದ್ದೇನೆ. ಬನ್ನಿ, ಈ ವಿಡಿಯೋದಲ್ಲಿ ಏನಿದೆ ಎಂದು ತಿಳಿಯೋಣ. ಸಾಮಾಜಿಕ ಮಾಧ್ಯಮ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಎಷ್ಟು ಸಮಯ ಹರಣ ಮಾಡುತ್ತೇವೆ ಎಂದು ನಿಮಗೆ ಗೊತ್ತೇ? ಅಮೇರಿಕನ್ ಅನಾಲಿಟಿಕ್ಸ್ ಕಂಪನಿ ಕಾಮ್ಸ್ಕೋರ್ನ ವರದಿಯ ಪ್ರಕಾರ ಭಾರತದಲ್ಲಿ ಬಳಕೆದಾರರು ಮೆಸೇಜಿಂಗ್ ಆ್ಯಪ್ಗಳ ಮೇಲೆ 98% ವಾಟ್ಸಪ್ನಲ್ಲಿ ಕಳೆಯುತ್ತಿದ್ದಾರೆ. ಮತ್ತು ಇನ್ನು ಉಳಿದ 2% ಸಮಯವನ್ನು ಫೇಸ್ಬುಕ್ ಮೆಸೆಂಜರ್ನಲ್ಲಿ ಖರ್ಚು ಮಾಡುತ್ತಾರೆ ಎಂದು ವರದಿ ಹೇಳಿದೆ. ಇದರಲ್ಲಿ ಕುತೂಹಲಕಾರಿ ವಿಷಯವೇನೆಂದರೆ ವಾಟ್ಸಪ್ ಮತ್ತು ಮೆಸೆಂಜರ್ ಎರಡೂ ಕೂಡ ಸಾಮಾಜಿಕ ಮಾಧ್ಯಮ ಫೇಸ್ಬುಕ್ ಒಡೆತನದ್ದೇ ಆಗಿದೆ. ಭಾರತದ ಮೊದಲ ಉಪಗ್ರಹದ ವೆಚ್ಚವೆಷ್ಟು ಎಂದು ನಿಮಗೆ ಗೊತ್ತೇ? 5ನೇ ಶತಮಾನದ ಭಾರತೀಯ ಖಗೋಳಶಾಸ್ತ್ರಜ್ಞ ಮತ್ತು ಗಣಿತಶಾಸ್ತ್ರಜ್ಞ ಆರ್ಯಭಟನ ಹೆಸರನ್ನು ಈ ಉಪಗ್ರಹಕ್ಕೆ ಇಡಲಾಗಿತ್ತು. ಈ ಭಾರತದ ಮೊದಲ ಉಪಗ್ರಹವನ್ನು ಏಪ್ರಿಲ್ 19, 1975ರಂದು ಉಡಾವಣೆ ಮಾಡಲಾಯಿತು. ಈ ಉಡಾವಣೆಗೆ 3 ಕೋಟಿಗಿಂತ ಕಡಿಮೆ ವೆಚ್ಚ ತಗುಲಿತ್ತು. 360 ಕೆಜಿ ತೂಕದ ಈ ಉಪಗ್ರಹ ವಿದ್ಯುತ್ ವೈಫಲ್ಯದ ಕಾರಣ ಉಡಾವಣೆಯಾದ 5 ದಿನಗಳ ನಂತರ ಕಾರ್ಯನಿರ್ವಹಿಸುವುದನ್ನು ನಿಲ್ಲಿಸಿತು. google ಎಂದರೆ ಏನು? ನಮಗೆಲ್ಲ ಒಂದರ ಮುಂದೆ ಒಂದು ಸೊನ್ನೆ ಎಂದರೆ 10, ಒಂದರ ಮುಂದೆ ಎರಡು ಸೊನ್ನೆ ಎಂದರೆ 100, ಒಂದರ ಮುಂದೆ ಮೂರು ಸೊನ್ನೆ ಎಂದರೆ 1000, ಒಂದರ ಮುಂದೆ ನಾಲ್ಕು ಸೊನ್ನೆ ಎಂದರೆ 10,000, ಒಂದರ ಮುಂದೆ ಐದು ಸೊನ್ನೆ ಎಂದರೆ 1 ಲಕ್ಷ ಎಂದು ಎಲ್ಲರಿಗೂ ಗೊತ್ತು. ಇದೇ ರೀತಿ ಒಂದರ ಮುಂದೆ 100 ಸೊನ್ನೆ ಇರುವ ಸಂಖ್ಯೆಗೆ ಇಂಗ್ಲೀಷ್ನಲ್ಲಿ ಗೋಗೋಲ್ ಎಂದು ಕರೆಯಲಾಗುತ್ತದೆ. ಇದೇ ಗೋಗೋಲ್ ಪದವನ್ನು ಈ ಕಂಪನಿ google ಎಂದು ಬದಲಾಯಿಸಿ ನಾಮಕರಣ ಮಾಡಿಕೊಂಡಿದೆ. ಇದನ್ನು ಸೂಚಿಸುವ ಹಾಗೆ google ವೆಬ್ಸೈಟ್ನ ಸರ್ಚ್ ಎಂಜಿನ್ನಲ್ಲಿ ಈ ಸೊನ್ನೆಗಳನ್ನು ನೀವು ನೋಡಿರಬಹುದು. 2017ರಲ್ಲಿ ಭಾರತೀಯರು ಆನ್ಲೈನ್ನಲ್ಲಿ ಕಳೆಯುವ ತಮ್ಮ ಒಟ್ಟು ಸಮಯದ 89% ಮೊಬೈಲ್ನಲ್ಲಿ ಕಳೆಯುತ್ತಾರೆ ಎಂದು ಅಮೆರಿಕನ್ ಅನಾಲಿಟಿಕ್ಸ್ ಕಂಪನಿ ಕಾಮ್ಸ್ಕೋರ್ ತಿಳಿಸಿದೆ.
ಇಂಡೋನೇಷ್ಯಾದ ಜನ 2017ರಲ್ಲಿ ಮೊಬೈಲ್ ಆನ್ಲೈನ್ನಲ್ಲಿ ಒಟ್ಟು 87%ರಷ್ಟು ಸಮಯ ಖರ್ಚು ಮಾಡಿದ್ದರೆ, ಮೆಕ್ಸಿಕನ್ನರ ಸಂಖ್ಯೆ 80%ರಷ್ಟಿದೆ. ಇದಲ್ಲದೆ 2017ರಲ್ಲಿ ಭಾರತದಲ್ಲಿ ಡೆಸ್ಕ್ಟಾಪ್ ಬಳಕೆದಾರರಿಗಿಂತ ಮೊಬೈಲ್ ಬಳಕೆದಾರರಲ್ಲಿ ಆ ವರ್ಷ 400%ರಷ್ಟು ಹೆಚ್ಚಳವಾಗಿದೆ. ಬರಿಗಣ್ಣಿಗೆ ಕಾಣುವ ಉಪಗ್ರಹ. ಅಮೆರಿಕದ ಅಂತರಿಕ್ಷಯಾನ ಆರಂಭಿಕ ಕಂಪನಿ ರಾಕೆಟ್ ಲ್ಯಾಬ್ ನ್ಯೂಜಿಲೆಂಡ್ನ ಮೊದಲ ಉಪಗ್ರಹ ಹ್ಯುಮ್ಯಾನಿಟಿ ಸ್ಟಾರ್ ಅನ್ನು ಉಡಾವಣೆ ಮಾಡಿದೆ. ಭೂಮಿಯನ್ನು ಪ್ರತಿ 90 ನಿಮಿಷಗಳಲ್ಲಿ ಈ ಉಪಗ್ರಹ ಸುತ್ತುತ್ತಿದೆ. ಈ ಉಪಗ್ರಹವು ಬರಿಗಣ್ಣಿಗೆ ಕಾಣುತ್ತದೆ. ನ್ಯೂಜಿಲೆಂಡ್ ಸರ್ಕಾರವು ಆತ್ಮಹತ್ಯೆ ಪ್ಯಾಡ್ಗಳನ್ನು ಜಾರಿಗೆ ತಂದಿದ್ದು, ಪ್ಯಾಡ್ನಲ್ಲಿ ಮಲಗಿ ಅಲ್ಲಿರುವ ಒಂದು ಬಟನ್ ಒತ್ತುವ ಮೂಲಕ ಆತ್ಮಹತ್ಯೆ ಮಾಡಿಕೊಳ್ಳಬಹುದಂತೆ. ಕೆಲಸದ ಒತ್ತಡವನ್ನು ತಾಳಲಾರದೆ robot ಆತ್ಮಹತ್ಯೆ ಮಾಡಿಕೊಂಡಿದೆ. ಹೌದು, ಕೆಲಸದ ಒತ್ತಡ ತಾಳಲಾರದೆ ದಕ್ಷಿಣ ಕೊರಿಯಾದಲ್ಲಿ robot ಒಂದು ಆತ್ಮಹತ್ಯೆ ಮಾಡಿಕೊಂಡಿದ್ದು ಜನರಲ್ಲಿ ಅಚ್ಚರಿ ಮೂಡಿಸಿದೆ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋಗಳ ಮುಖಾಂತರ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.